ಗೋಣಿಕೊಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೊಂಗಣ ಬಿ ಶೆಟ್ಟಿಗೇರಿ ಗ್ರಾಮದ ಕಾಫಿ ತೋಟದ ಮನೆಯೊಂದರಲ್ಲಿ ಇತ್ತೀಚೆಗೆ ನಡೆದ ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ಪ್ರದೀಪ್ ಕೊಯ್ಲಿ ಎಂಬವರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐವರು ಆರೋಪಿಗಳನ್ನು ಬಂಧಿಸುವಲ್ಲಿ ಕೊಡಗು ಜಿಲ್ಲಾ ಪೊಲೀಸರು ಯಶಸ್ವಿಯಾಗಿದ್ದಾರೆ ಪೊನ್ನಂಪೇಟೆ ತಾಲೂಕಿನ ಮುಗಟಗೇರಿ ಗ್ರಾಮದ ಅನಿಲ್ ಎನ್ಎಸ್ ಸೋಂಬರಪೇಟೆ ತಾಲೂಕಿನ ಅಬ್ಬೂರುಕಟ್ಟೆಯ ದೀಪಕ್ ನೇರುಗಳಲೆಯ ಸ್ಟೀಫನ್ ಡಿಸೋಜಾ ಹಿತ್ತಲಮಕ್ಕಿಯ ಕಾರ್ತಿಕ್ ಹೆಚ್ಎಂ ಹಾಗೂ ಪೊನ್ನಂಪೇಟೆಯ ನಲ್ಲೂರು ಗ್ರಾಮದ ಹರೀಶ್ ಪಿಎಸ್ ಬಂಧಿತ ಆರೋಪಿಗಳಾಗಿದ್ದಾರೆ ಬಂಧಿತರ ಬಳಿಯಿಂದ ಹದಿಮೂರು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ನಗದು ಕೃತ್ಯಕ್ಕೆ ಬಳಸಿದ ಎರಡು ದ್ವಿಚಕ್ರ ವಾಹನ ಎರಡು ಮೊಬೈಲ್ ಮೃತ ವ್ಯಕ್ತಿಯ ಮೊಬೈಲ್ ಮತ್ತು ಮೃತ ವ್ಯಕ್ತಿಗೆ ಸೇರಿದ ಆಸ್ತಿ ಪತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಬಿಶೆಟ್ಟಿಗೇರಿ ಗ್ರಾಮದ ಕಾಫಿ ತೋಟದ ಮನೆಯಲ್ಲಿ ವಾಸವಿದ್ದ ಕಣ್ಣೂರು ಜಿಲ್ಲೆಯ ಪ್ರದೀಪ್ ಕೊಹ್ಲಿ ಅವರಂದ ಏಪ್ರಿಲ್ ಇಪ್ಪತ್ತ್ ಮೂರರಂದು ಹಗ್ಗದಿಂದ ಕುತ್ತಿಗೆ ಬಿಗಿದು ಉಸಿರುಗಟ್ಟಿಸಿ ಕೊಲೆ ಮಾಡಿರುವ ಕುರಿತು ಗೋಣಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಪ್ರದೀಪ್ ಕೊಯ್ಲಿ ಕೊಲೆ ಪ್ರಕರಣದ ಕುರಿತು ಎಸ್ ಪಿ ರಾಮರಾಜನ್ ಮಾಹಿತಿಯನ್ನು ನೀಡಿದರು ಮೂರು ಜನ ಅಬ್ಬುರ್ ಅವರು ಕಟ್ಟೆ ಅಬ್ಬು ದೀಪು ದೀಪುರ್ ಹರೀಶ್ ಹರೀಶ್ ನಲ್ಲೂರು ಏಪ್ರಿಲ್ ಇಪ್ಪತ್ಮೂರನ ತಾರೀಖ ನಮ್ಮ ಗೋಣಿಕೋಪ ವ್ಯಾಪ್ತಿಯಲ್ಲಿ ಅವರು ಬರುವ ಬಿ ಶಟ್ಟಿಗಿರ ಗ್ರಾಮ ಹತ್ರ ಇರುವ ಕೊಂಗಣ ಎಂಬ ವಿಲೇಜ್ ಆ ವಿಲೇಜಲ್ಲಿ ನಮ್ಮ ಕೊಂಗಣ ವಿಲೇಜ್ ಹತ್ರ ಅಲ್ಲಿ ಒಂದು ಪ್ರೈವೇಟ್ ಎಸ್ಟೇಟ್ ಇರ್ತದೆ ಕಾಫಿ ಎಸ್ಟೇಟ್ ಇರ್ತದೆ ಕಾಫಿ ಎಸ್ಟೇಟ್ನಲ್ಲಿ ಒಂಟಿ ಮನೆ ಒಂಟಿ ಮನೆಯಲ್ಲಿ ಅವರು ಫ್ರೆಂಡ್ ಮನೆ ಓನರ್ ಫ್ರೆಂಡ್ ಒಬ್ಬರು ಹೋಗಿ ಬಾಗಿಲು ತಟ್ಟುವ ಸಂದರ್ಭದಲ್ಲಿ ಯಾರು ಓಪನ್ ಮಾಡ್ತಾ ಇಲ್ಲದ್ರೆ ಹೇಳಿ ಬಟ್ ಡೌಟ್ ಬಂದು ಪೊಲೀಸರಿಗೆ ಕರೆ ಮಾಡಿ ಹೇಳ್ತಾರೆ ಹೋಗಿ ನೋಡೋ ಸಂದರ್ಭದಲ್ಲಿ ಆ ಮನೆ ಮತ್ತು ಕಾಫಿ ತೋಟದ ಮಾಲೀಕರಾದ ಪ್ರದೀಪ್ ಕೊಹ್ಲಿ ಇವರು ಕೇರಳದವರು ಈ ಪ್ರದೀಪ್ ಕೊಹ್ಲಿ ಸುಮಾರು ಮೂವತ್ತೊಂದು ಎಕರೆ ಅಲ್ಲಿ ಹದಿನೈದು ವರ್ಷಕ್ಕೆ ಹಿಂದೆ ಪರ್ಚೇಸ್ ಮಾಡಿ ಅವಾಗ ಅವಾಗ ಬಂದು ಹೋಗಿರೋರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವಾಗ ಅವಾಗ ಬಂದು ಒಂದು ಎರಡು ಮೂರು ದಿವಸ ಅಲ್ಲಿ ಇತ್ತು ಹೋಗಿರೋರು ಕುತ್ತಿಗೆಯಲ್ಲಿ ಸ್ಟ್ರಾಂಗ್ಲೇಟ್ ಮಾಡಿ ಒಂದು ಹಗ್ಗ ಇಟ್ಟು ಒಂದು ಸ್ಟ್ರಾಂಗ್ಲೇಟ್ ಮಾಡಿ ಕೊಲೆ ಮಾಡಿರೋದು ಕಂಡು ಬಂದಿತ್ತು ಸೊ ತಕ್ಷಣ ನಮ್ಮ ಲೋಕಲ್ ಆಫೀಸರ್ಸ್ ನಾನು ನಮ್ಮ ಅಡಿಷ್ನಲ್ ಎಸ್ ಪಿ ಅವರು ಡಿ ಎಸ್ ಪಿ ಮಹೇಶ್ ಅವರು ಮತ್ತು ಅನೂಪ್ ಮಾದಪ್ಪ ಅವರು ಸ್ಥಳಕ್ಕೆ ಪರಿಶೀಲನೆ ಮಾಡಿದ್ವಿ ಸ್ಥಳ ಪರಿಶೀಲನೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ವಿ ಮತ್ತು ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಮತ್ತು ಫಿಂಗರ್ ಪ್ರಿಂಟ್ ಯೂನಿಟ್ ಎಲ್ಲರೂ ಕೂಡ ಹೋಗಿ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ ಆ ನೆಪದಲ್ಲಿ ನಾವು ಸಿ ಸಿ ಟಿ ವಿ ಸ್ವಲ್ಪ ಸಿಕ್ಕಿದೆ ಜ ಮನೆಯಲ್ಲಿ ಸಿ ಸಿ ಟಿ ಕ್ಯಾಮ್ರಾಸ್ ಕೂಡ ಇತ್ತು ಸೊ ಅದರಲ್ಲಿ ಒಂದು ಮೂರು ಜನ ಸಸ್ಪೆಕ್ಟ್ ನಮಗೆ ಆ ಟೈಮಿಂಗಲ್ಲಿ ಮೂರು ದಿನ ಯಾವುದೇ ಇಲ್ಲದೆ ಬರ್ತಾರೋ ಹೋಗುವಾಗ ಒಂದು ಬ್ಯಾಗ್ ತೊಗೊಂಡು ಹೋಗುವುದು ನಮಗೆ ಸಿ ಸಿ ಟಿ ವಿ ಕ್ಯಾಮರಲ್ಲಿ ಕಂಡು ಬಂತು ಸೊ ಅದಾದ ಮೇಲೆ ಮುಂದುವರೆದ ತನಿಖೆಯನ್ನು ನಮ್ಮ ಪಿ ಎಸ್ ಸಿ ಗೋಣಿಕೊಪ್ಪ ಸಿ ಪಿ ಗೋಣಿಕೊಪ್ಪ ಮತ್ತು ಡಿ ಎಸ್ ಪಿ ಅವರ ನೇತೃತ್ವದಲ್ಲಿ ಎಂಟಯರ್ ಸಬ್ ಡಿವಿಷನ್ ಮತ್ತು ಡಿ ಸಿ ಐ ಬಿ ಟೀಮ್ ಎಲ್ಲರೂ ಸೇರಿಕೊಂಡು ಒಂದು ತಂಡ ಮಾಡಿ ಅವರನ್ನು ಹುಡುಕೋ ಪ್ರಯತ್ನವನ್ನು ಶುರು ಮಾಡಿದ್ವಿ ಸೊ ಅವಾಗ ಒಂದೊಂದಾಗಿ ನಮಗೆ ಎಲ್ಲರನ್ನು ವಿಚಾರಣೆ ಮಾಡೋ ಸಂದರ್ಭದಲ್ಲಿ அக்கியூஸ்டர் எல்லாரும் கூட சிக்கைக்கு மோட்டிவ் இந்த ஏனும் வர்ஷ ஹிந்தே அனில் அனில் மத்தண்ண அந்த ஒவ்வொரு மெய்ன் அக்கியூஸு ஒன்று வர்ஷ ஹிந்தே ஒன்று இவனும் பாலஸ்டு ஹுடுகியர ஜொத்த சவச இட கூட ஒன்று முருநாள் அட் அ டைம் ஒன்று முருநாள் ஹுடு பிரீதிந்தேள் நம்பி மோசமா தானே அதரில் ஒன்று ஹுடுகி மணிக்கு ஓகே நம்ம மகள கொடி அந்த தந்தைக்கு மாதாடோ சந்தர் அவன அவமான ನಿಮಗೆ ಏನು ಜಮೀನು ಇಲ್ಲ ಹಣಕಾಸು ಏನಿಲ್ಲ ಇಲ್ಲ ನಿಮಗೆ ಹಿಂಗೆ ನಾನು ನನ್ನ ಮಗಳನ್ನು ಕೊಡುವುದಂದ್ರೆ ಹೇಳುವ ಸಂದರ್ಭದಲ್ಲಿ ಸೊ ಅವನು ಹಣಕಾಸು ಬೇಕು ನನಗೆ ಈಗ ಜಮೀನು ಬೇಕಂದ್ರೆ ತಲೆಕ್ಕೆ ಬರ್ತದೆ ಸೊ ಅದಕ್ಕೆ ಹಿಂದೆ ಅವನು ಲಾಡ್ಜಲ್ಲಿ ಮತ್ತು ಕಾಫಿ ತೋಟದಲ್ಲಿ ಗಾರೆ ಕೆಲಸ ಇಂಥ ಒಂದು ಮಾಡಿಕೊಂಡಿರುವ ಈ ಅನಿಲ್ ಹನ್ನೆರಡನೇ ಕ್ಲಾಸ್ ಓದಿದ್ದಾನೆ ಹನ್ನೆರಡು ಕ್ಲಾಸಲ್ಲಿ ಆದಮೇಲೆ ಮುಂದುವರೆದು ಯಾವುದೂ ಹೋಗಿಲ್ಲ ಸೊ ಸಣ್ಣ ಪುಟ್ಟ ಕೆಲಸ ಏನೋ ಮಾಡಿಕೊಂಡಿದ್ದವನು ಮೋಸ ಮಾಡೋದಕ್ಕೂ ಶುರು ಮಾಡ್ತಾನೆ ಕುಂಬಲ್ಗೋಡು ನಮ್ಮ ಬ್ಯಾಂಗ್ಳೂರಲ್ಲಿರೋ ಕುಂಬಲ್ಗೋಡು ಬ್ಯಾಂಗ್ಳೂರಲ್ಲಿ ಕೆಲವೊಂದು ಕಡೆ ಹಾಸನ ಮತ್ತು ಪೊನ್ನಂಪೇಟೆಯಲ್ಲಿ ಒಂದು ನಾಲ್ಕೈದು ಕಡೆ ನಿಧಿ ತೊಗೊಂಡು ಅಂದರೆ ಮೋಸ ಮಾಡ್ತಾನೆ ನಿಧಿ ಅಂದರೆ ಯಾವುದೋ ಕನಸಲ್ಲಿ ನಿಮಗೆ ಹಾವು ಅಂದರೆ ಅಲ್ಲಿ ನಿಧಿ ಇರ್ತದೆ ಯೂಟ್ಯೂಬಲ್ಲಿ ಸುಮ್ಮನೆ ನೋಡಿಕೊಂಡು ಕದ ಕಟ್ಟೋಕೆ ಶುರು ಮಾಡ್ತಾನೆ ಇವನು ಫಸ್ಟ್ ಇವನ ವಿಕ್ಟಿಮನ್ನು ಐಡೆಂಟಿಫೈ ಮಾಡ್ತಾನೆ ವಿಕ್ಟಿಮನ್ನು ಐಡೆಂಟಿಫೈ ಮಾಡಿ ವಿಕ್ಟಿಮ್ ಕಡೆ ಒಂದು ಕದೆ ಕಟ್ಟೋದಕ್ಕೂ ಶುರು ಮಾಡ್ತಾನೆ ಸೊ ನಿಮಗೆ ಕನಸಲ್ಲಿ ಇದು ಬಂತ ಅದು ಬಂತ ಒಂದು ವೇಳೆ ಆವು ನಿಮ್ಮ ಒಳಗಡೆ ಬಂದಿರ್ತಂದ್ರೆ ಅವ್ರು ಏನು ಆವು ಬಂದಿರ್ತಂದ್ರೆ ಹೇಳ್ತಾರಂದ್ರೆ ಅಂದರೆ ಬರೋದಕ್ಕೆ ಇಂಪಾರ್ಟೆಂಟ್ ಕಾರಣ ಅಲ್ಲಿ ನಿಧಿ ಇರ್ತದಂದ್ರೆ ಸುಳ್ಳು ಹೇಳ್ತಾನೆ ಇವನಿಗೇನು ಗೊತ್ತಿರಲ್ಲ ಸುಮ್ಮನೆ ಜಸ್ಟ್ ಲೈಕ್ ದಟ್ ಹೇಳ್ತಾನೆ ನನಗೆ ಕಾಶಿಯಲ್ಲಿ ಭಾಳಷ್ಟು ಅಗೋರಿಗಳಲ್ಲ ಪರಿಚಯ ನನಗೆ ಕಾಶಿ ಯಾವಾಗ ಅವಾಗ ಹೋಗಿ ಬರ್ತೀನಿ ಇವನು ಕಾಸಿನೇ ಹೋಗಿರಲ್ಲ ಇತ್ತೀಚೆಗೆ ಹೋಗಿದ್ದಾನೆ ಇದಕ್ಕೆ ಹಿಂದೆ ಕಾಸಿನೇ ಹೋಗಿಲ್ಲ ಬಟ್ ಇವನು ಹೇಳ್ಕೊಳ್ಳೋದೇನೆಂದ್ರೆ ಕಾಶಿಯಲ್ಲಿ ಅಗೋರಿಗಳು ಗೊತ್ತು ನಿಧಿ ಎಲ್ಲ ತೊಗೊಂಡು ಕೊಡ್ತಾರೆ ಅಂತ ಹೇಳಿಬಿಟ್ಟು ಅವರೆಲ್ಲ ಕರ್ಕೊಂಡು ಬಂದು ಇಲ್ಲಿ ನಿಧಿ ತೊಗೊಳೋದಕ್ಕೆ ಅವಕಾಶ ಇರ್ತದೆ ಸೊ ಒಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೊಡ್ತೀರ ಅಂದರೆ ನಿಧಿ ಆಗುತ್ತೆ ಅಂದರೆ ಹೇಳಿಬಿಟ್ಟು ಒಂದು ನಾಲ್ಕು ಕಡೆ ಮೋಸ ಮಾಡ್ತಾನೆ ಒಂದೊಂದು ಕಡೆ ಒಂದು ಆರು ಲಕ್ಷ ಹತ್ತು ಲಕ್ಷ ಐದು ಲಕ್ಷ ಇಂಥಾಗ ಮೋಸ ಮಾಡಿಕೊಂಡು ಬರ್ತಾನೆ ಸೊ ಅದೇ ರೀತಿಯಲ್ಲಿ ಈಗ ಇತ್ತೀಚೆಗೆ ಬಂದಾದ ಮೇಲೆ ಮತ್ತು ಆ ಹುಡುಗಿ ಜೊತೆ ಮದುವೆ ಮಾಡಬೇಕಂದ್ರೆ ನಿಮ್ಮ ತಲೆಗೆ ಬಂದ್ಬಿಟ್ಟಿದೆ ಈಗ ಜಮೀನು ಮತ್ತು ಹಣಕಾಸು ಬೇಕು ಆ ಉದ್ದೇಶದಿಂದ ಈ ಒಂದು ಟಾರ್ಗೆಟ್ ನೆಕ್ಸ್ಟ್ ಟಾರ್ಗೆಟ್ ವಿಕ್ಟೀಮನ್ನು ಐಡೆಂಟಿಫೈ ಮಾಡ್ತಾನೆ ವಿಕ್ಟಿಮ್ ಹೆಂಗೆ ಇರಬೇಕಾದ್ರೆ ವಿಕ್ಟಿಮ್ಗೆ ಹಿಂದೆ ಮುಂದೆ ಯಾರೇ ಇರಬಾರ್ದು ಅವರು ಕೊಲೆ ಮಾಡಿ ಮುಗಿದಾದ್ಮೇಲೆ ದೊಡ್ಡದಾಗಿ ಫಾಲೋ ಅಪ್ ಮಾಡೋದಕ್ಕೆ ಯಾರು ಲೀಗಲ್ ಹ್ಯಾರ್ಸ್ ಯಾರೇ ಇರಬಾರ್ದು ಅಂತ ಅವ್ರಿಗೆ ಜಮೀನು ಇರಬೇಕು ಜಾಸ್ತಿ ಜಮೀನು ಇರಬೇಕು ಮತ್ತು ಸಿಂಗಲ್ ಆರ್ಟಿಸ್ಟ್ ಇರಬೇಕು ಲೀಗಲ್ ಹ್ಯಾರ್ಸ್ ಬಾರೀಸ್ ಯಾರು ಇರಬಾರ್ದು ಇಂಥ ಇರುವ ಅಕ್ಯೂಸರನ್ನು ಅವನು ಐಡೆಂಟಿಫೈ ಮಾಡ್ತಾನೆ ಆ ರೀತಿಯಲ್ಲಿ ಒಂದು ತಿಂಗಳು ಈಗ ಘಟನೆ ಆಗಿ ಸುಮಾರು ಒಂದೂವರೆ ತಿಂಗಳ ಹಿಂದೆ ಫಸ್ಟು ಒಂದು ತಿತಿಮತಿಗೆ ಹೋಗ್ತಾನೆ ತಿಥಿಮದಿಯಲ್ಲಿ ಒಂದು ಲೇಡಿಯವರ ಜೊತೆ ಹೋಗಿ ಮಾತಾಡ್ತಾನೆ ಇವನು ಹೆಂಗೆ ಅಂದರೆ ಲ್ಯಾಂಡ್ ಬ್ರೋಕರ್ಸ್ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾನೆ ಲ್ಯಾಂಡ್ ಬ್ರೋಕರ್ ಜೊತೆ ಸಿಂಗಲ್ ಆರ್ ಟಿ ಸಿ ಯಾವುದೇ ಇಲ್ಲದೆ ಇರೋದು ವಾರಿಸ್ ಇಲ್ಲದೆ ಇರೋರು ಯಾರೇ ಪರಿಚಯ ಇದ್ದಾರೆ ಅಂದರೆ ಇಲ್ಲಿ ಲ್ಯಾಂಡ್ ಬ್ರೋಕರ್ಸ್ ಮೂಲಕ ಇವರನ್ನು ಅಪ್ರೋಚ್ ಮಾಡ್ತಾನೆ ಫಸ್ಟು ಒಂದು ಲೇಡಿ ಅವರನ್ನು ವಯಸ್ಸಾಗಿರೋ ಒಬ್ಬರನ್ನು ಅಪ್ರೋಚ್ ಮಾಡಿ ನಿಮ್ಮ ಜಮೀನನ್ನು ನಾನು ಪರ್ಚೇಸ್ ಮಾಡ್ತೀನಿ ಅವರಲ್ಲಿ ಒಂದು ಇಪ್ಪತ್ತು ಎಕರೆ ಇದೆ ಅವ್ರ ಕಡೆ ಹೋಗಿ ಪರ್ಚೇಸ್ ಮಾಡ್ತೀನಂದ್ರೆ ಇಲ್ಲಿ ಅವ್ರಿಗೆ ಮೋಸ ಮಾಡ್ತಾನೆ ಮೋಸ ಅಂದರೆ ಅವ್ರಿಗೆ ಪರ್ಚೇಸ್ ಮಾಡ್ತೀನಂದ್ರೆ ಇಲ್ಲುವಾಗ ಅವರ ನಂಬಲ್ಲ ಇವನು ನೀವು ಹೆಂಗೆ ಪರ್ಚೇಸ್ ಅಂದರೆ ಇಲ್ವಾಗ ಸೊ ನೆಕ್ಸ್ಟ್ ಟಾರ್ಗೆಟ್ ಐಡೆಂಟಿಫೈ ಮಾಡ್ತಾನೆ ಕೋಣನ್ ಕಡೆ ಹೋಗಿ ಅಲ್ಲಿ ಒಬ್ಬರ ಕಡೆ ಐವತ್ತು ಏಕರ್ ಇರೋರ ಕಡೆ ಪರ್ಚ ನಾನು ಪರ್ಚೇಸ್ ಮಾಡ್ಕೊಳ್ತೀನಿ ಅಂದರೆ ಮಾತಾಡ್ತಾನೆ ಮಾತಾಡೋ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲ ನನ್ನ ತಂದೆ ತಾಯಿ ಕರ್ಕೊಂಡು ಬನ್ನಿ ನೀವು ಏನು ತೊಗೊಳ್ಳೋ ಥರ ಕಾಣ್ತಾ ಇಲ್ಲ ಅಂದರೆ ಇಲ್ಲಿ ಇವನು ವಾಪಸ್ ಕಳಿಸ್ಬಿಡ್ತಾರೆ ಸೊ ಈಗ ಇವನು ಸುಧಾರಿಸ್ತಾನೆ ಮೂರನೇದಾಗಿ ಕೊಲೆ ಆಗಿರುವ ಇವತ್ತು ಪ್ರದೀಪ್ ಕೊಹ್ಲಿ ಅವರ ಜೊತೆ ಹೋಗಿ ಪಾರ್ಟಿ ನಾನಿಲ್ಲ ಈಗ ಇವರು ಫಾರಿನಲ್ಲಿ ಇರೋ ಪಾರ್ಟಿ ನಾನು ಬ್ರೋಕರ್ ಥರ ಸೊ ನಿಮ್ಮ ಜಮೀನು ಬೇಕಂದ್ರೆ ಮಾತಾಡ್ತಾನೆ ಮಾತಾಡೋ ಸಂದರ್ಭದಲ್ಲಿ ಅವನಿಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಇಲ್ಲಿ ಇವ್ರಿಗೆ ಒಂದು ಮೂವತ್ತು ಎರಡು ಏಕರ್ ಇದೆ ಲೀಗಲ್ ಆರ್ಸ್ ಯಾರೂ ಇಲ್ಲ ಅಂದ್ರೆ ಇವನು ಕ್ಲಿಯರ್ ಮಾಡ್ಕೊಳ್ತಾನೆ ಸೊ ಇವನ ತಲೆಗೆ ಏನು ಬರ್ತಂದ್ರೆ ಇವ್ರ ಕೈಯಲ್ಲಿ ಜಮೀನು ಮತ್ತು ಹಣಕಾಸು ಎರಡೂ ಇದೆ ಅವ್ರಿಗೆ ಮದುವೆ ಆಗಿಲ್ಲ ಮಕ್ಕಳು ಯಾರೂ ಇಲ್ಲ ಸೊ ಅದರಿಂದ ಇವರು ಲೋಕಲು ಇಲ್ಲ ಕೇರಳದವರಿದ್ದಾರೆ ಇಂಥ ಗೊತ್ತಾದ ಮೇಲೆ ಇವರನ್ನು ಮುಗಿಸ್ಬಿಟ್ಟು ಆ ಜಮೀನು ಡಾಕ್ಯುಮೆಂಟನ್ನು ತಗೊಂಡು ಬದಲಾವಣೆ ಮಾಡಿ ಮಾಡಿಸಿ ನಾವು ಮಾಡಿಸ್ಕೊಳ್ಳೋಣ ಅಂದರೆ ಪ್ರಯತ್ನ ಮಾಡ್ತಾನೆ ಸೊ ಅದು ಅವನ ತಲೆಯಲ್ಲಿ ಇತ್ತು ಸೊ ಈಗ ವಿಚಾರಣೆಯಲ್ಲಿ ನಾವು ಹೇಳೋ ಸಂದರ್ಭದಲ್ಲಿ ಅವನ ಕೊಲೆ ಆದಮೇಲೆ ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀವಿ ಅಂದರೆ ಹೇಳುವ ಸಂದರ್ಭದಲ್ಲಿ ಪರ್ಚೇಸ್ ಮಾಡಿರೋ ಪಾರ್ಟಿ ಬೇರೊಬ್ಬರು ಇದ್ದಾರೆ ಇವನು ಊತಾಕಿಬಿಟ್ಟು ಕೊಳೆಯಾಗಿರೋರನ್ನು ಊತ ಹಾಕಿಬಿಟ್ಟು ಬೇರೆ ಒಂದು ಪಾರ್ಟಿ ಇದು ಪರ್ಚೇಸ್ ಮಾಡಿದ್ದಾರೆ ನಾನು ಇಲ್ಲಿ ಮ್ಯಾನೇಜರ್ ಆಗಿದ್ದೇನೆ ಅಂದರೆ ಹೇಳ್ಕೊಂಡು ಆ ಜಮೀನಲ್ಲಿ ನಾನು ಇರಬೇಕಂದ್ರೆ ನನ್ನ ತಲೆಯಲ್ಲಿತ್ತು ಸೊ ಈಗ ಅಂದರೆ ಹೇಳ್ತಾ ಇದ್ದ ಸೊ ಇವನು ಟಾರ್ಗೆಟ್ ಇಂಥ ಹೊಂಡಿ ಒಂಟಿ ಮನೆಯಲ್ಲಿ ಯಾರು ಇಲ್ಲದೇ ಇರೋದರಿಂದ ಈ ಪ್ರದೀಪ್ ಕೊಹ್ಲಿಯನ್ನು ಐಡೆಂಟಿಫೈ ಮಾಡಿರೋದು ನಮಗೆ ಕಂಡು ಬಂತು ಇದೇ ರೀತಿಯಲ್ಲಿ ಹಿಂದೆನೂ ಅಟೆಂಪ್ಟ್ ಮಾಡಿದ್ದಾನೆ ಸೊ ಅದು ಅವನಿಗೆ ಕ್ಲಿಯರ್ ಆಗಿ ಬಂದಲ್ಲ ಅದಕ್ಕೆ ಈ ಪ್ರದೀಪ್ ಕೊಹ್ಲಿಯನ್ನು ಮಾಡಿದ್ದಾನೆ ಸೊ ಇವರು ಟಾರ್ಗೆಟ್ ಐಡೆಂಟಿಫೈ ಆದ್ಮೇಲೆ ಮಾತಾಡ್ತಾನೆ ಇವನ ಫ್ರೆಂಡ್ ಹಳೆಯ ಫ್ರೆಂಡ್ ಒಬ್ಬನ ಹರೀಶ್ ಅಂದ್ರೆ ಒಬ್ಬನಿದ್ದಾನೆ ಅವನ ಕಡೆ ಮಾತಾಡಿ ಇದು ಮಾಡಬೇಕಂದ್ರೆ ಇಲ್ಲವಾಗ ನೀವೊಬ್ಬನೇ ಮಾಡೋಕ್ಕಾಗಲ್ಲ ಇನ್ನೂ ಎರಡು ಮೂರು ಜನ ಸೇರಿಕೊಳ್ಳಬೇಕಂದ್ರೆ ಪ್ಲ್ಯಾನ್ ಅವನು ಹೇಳಿಕೊಡ್ತಾನೆ ಅದಾದ್ಮೇಲೆ ಇವನು ಪೊನ್ನಂಪೇಟೆಯಲ್ಲಿ ಇರೋ ಸಂದರ್ಭದಲ್ಲಿ ಒಂದು ಸಾಮಿಯಾನ ಅಂಗಡಿ ಇಟ್ಕೊಂಡಿರ್ತಾನೆ ಅಲ್ಲಿ ಕಾರ್ತಿಕ್ ಎಂಬವನು ಪರಿಚಯ ಆಗ್ತಾನೆ ಅವನ ಜೊತೆಗೆ ಕೆಲಸ ಮಾಡಿರೋಣ ಅವನು ಸೋಮವಾರಪೇಟೆ ಇರೋಣ ಅಲ್ಲಿ ಅವನ ಮನೆಗೆ ಹೋಗಿ ಒಂದು ನಾಲ್ಕು ದಿವಸ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾನೆ ಕಾರ್ತಿಕ್ ಮತ್ತು ಇವನು ಪ್ಲ್ಯಾನ್ ಮಾಡೋ ಸಂದರ್ಭದಲ್ಲಿ ಅವನಕ್ಕೆ ದೀಪು ಅಂದರೆ ಇನ್ನೊಬ್ಬನ ಪರಿಚಯ ಆಗ್ತಾನೆ ಕಾರ್ತಿಕ್ ಫ್ರೆಂಡ್ ದೀಪು ಮತ್ತು ಅವನ ಫ್ರೆಂಡ್ ಸ್ಟೀಫನ್ ಇವರು ಒಂದು ನಾಲ್ಕು ಜನ ಪ್ಲ್ಯಾನ್ ಮಾಡ್ತಾರೆ ನಾಲ್ಕು ಜನ ಪ್ಲ್ಯಾನ್ ಮಾಡೋ ಸಂದರ್ಭದಲ್ಲಿ ಮೂರು ಜನ ನೀವು ಹೋಗಿ ಬನ್ನಿ ಒಬ್ಬರು ನಾನು ಇಲ್ಲಿಯೇ ಇರ್ತೀನಿ ಶೆಲ್ಟರ್ ಕೊಡೋದು ಮತ್ತು ಬೇರೆ ಯಾವುದು ಸಮಸ್ಯೆ ಆಗುತ್ತೆ ಅಂದರೆ ಕಮ್ಯುನಿಕೇಟ್ ಮಾಡೋದು ಅದಕ್ಕಂದ್ರೆ ಕಾರ್ತಿಕ್ ಅವನು ಬರಲ್ಲ ದೀಪು ಸ್ಟೀಫನ್ ಮತ್ತು ಅನಿಲ್ ಮತ್ತ ಮೂರು ಜನ ಗೋಣಿಕೊಪ್ಪಕ್ಕೆ ಬಂದು ಎಲ್ಲಿ ಪ್ಲ್ಯಾನ್ ಮಾಡ್ತಾರೆ ಪ್ಲ್ಯಾನ್ ಮಾಡಿ ಯಾವುದು ಸಿಗಾಕೊಂಡು ಇರೋದಕ್ಕೆ ಬ್ಲೌಸ್ ಹಗ್ಗ ಇದೆಲ್ಲ ಪರ್ಚೇಸ್ ಮಾಡಿಕೊಂಡು ರಾತ್ರಿ ಹೋಗಿ ನೋಡ್ತಾರೆ ರಾತ್ರಿ ಹೋಗೋ ಸಂದರ್ಭದಲ್ಲಿ ಟೈರ್ ಮಾರ್ಕೆಲ್ಲ ನೋಡಿ ಆದಮೇಲೆ ಇವತ್ತು ಮಾಡಬೇಡ ನಾಳೆ ಮಾಡೋಣ ಅಂದರೆ ಹೋಗಿ ನೆಕ್ಸ್ಟ್ ಡೇ ಸುಮಾರು ಇಪ್ಪತ್ತ್ಮೂರನೇ ತಾರೀಕು ಕೊಳೆಯಾಗಿರೋ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಫಸ್ಟ್ ಮಾತಾಡ್ತಾನೆ ಆಲ್ರೆಡಿ ಇದಕ್ಕೇ ಅವರು ಪ್ರದೀಪ್ ಕೊಹ್ಲಿ ಅವರ ಜೊತೆ ಸ್ವಲ್ಪ ಪರಿಚಯ ಮಾಡ್ಕೊಳ್ತಾನೆ ಹೆಂಗೆ ಅಂದರೆ ಪಾರ್ಟಿ ನಾನೇ ಅಂದರೆ ಹೇಳಿಬಿಟ್ಟು ಅಡ್ವಾನ್ಸ್ ಒಂದು ಲಕ್ಷನೂ ಕೊಡ್ತಾನೆ ಇಪ್ಪತ್ತ್ ಮೂರನೇ ತಾರೀಕು ಅದಾಗುತ್ತೆ ಹದಿನೆಂಟನೇ ತಾರೀಕು ಹೋಗಿ ಇವನು ಅಡ್ವಾನ್ಸ್ ಕೊಡ್ತಾನೆ ಪಾರ್ಟಿ ಬರ್ತಾರೆ ಇಪ್ಪತ್ತ್ ಮೂರನೇ ತಾರೀಕು ಪಾರ್ಟಿ ಬರ್ತಾರೆ ಸೊ ಅಂತ ಹೇಳಿಬಿಟ್ಟು ಇನ್ನೊಂದು ಒಂದು ನಾಲ್ಕೈದು ದಿವಸದಲ್ಲಿ ಪಾರ್ಟಿ ಬರ್ತಾರೆ ಅಂದರೆ ಹೇಳಿಬಿಟ್ಟು ಒಂದು ಅಡ್ವಾನ್ಸ್ ಒಂದು ಲಕ್ಷ ಅಡ್ವಾನ್ಸನ್ನು ಕೊಡ್ತಾನೆ ಸೊ ಅವಕ್ಕೆ ಇಬ್ಬರಿಗೂ ಪರಿಚಯ ಆಗುತ್ತದೆ ಮೂರನೇ ತಾರೀಕು ಹೋಗಿಬಿಟ್ಟು ಇವನು ಹೋಗಿ ಚೆಕ್ ಮಾಡ್ತಾನೆ ಫಸ್ಟ್ ಚೆಕ್ ಮಾಡಿಬಿಟ್ಟು ಈಗ ಪಾರ್ಟಿ ಪಕ್ಕದಲ್ಲಿ ಇನ್ನೊಂದು ಹೋಟೆಲಲ್ಲಿ ನಾನು ಇಟ್ಟಿದ್ದೀನಿ ಅವರ ರೈಟರ್ ಇವರೆಲ್ಲ ಬರ್ತಾ ಇದ್ದಾರೆ ಈಗ ಇನ್ನೂ ಸ್ವಲ್ಪ ಟೈಮಲ್ಲಿ ಬರ್ತಾರೆ ಕರ್ಕೊಂಡು ಬರ್ತೀನಿ ಅಂದರೆ ಹೇಳ್ಬಿಟ್ಟು ಸೊ ಫಸ್ಟ್ ಪರ್ಚೆ ಮಾಡಿಕೊಂಡು ಸ್ವಲ್ಪ ಟೈಮ್ ಆದಮೇಲೆ ಯಾರು ಇಲ್ಲ ಅಂದ್ರೆ ಸುತ್ತಮುತ್ತ ನೋಡಿಕೊಂಡು ಸ್ವಲ್ಪ ಟೈಮ್ ಆದಮೇಲೆ ದೀಪು ಮತ್ತು ಸ್ಟೀಫನ್ ಇಬ್ಬರನ್ನು ಕರ್ಕೊಂಡು ಹೋಗ್ತಾನೆ ಹೋಗಿ ಇಟ್ಕೊಂಡು ಸ್ಟ್ರಾಂಗ್ಲೇಟ್ ಮಾಡಿ ಅಲ್ಲಿಂದ ಡಾಕ್ಯುಮೆಂಟ್ ಮತ್ತೊಂದು ಹದಿಮೂರು ಲಕ್ಷ ಹಣ ಇದನ್ನು ತೊಗೊಂಡು ಹೋಗ್ತಾನೆ ಸೊ ಈ ಹದಿಮೂರು ಲಕ್ಷ ತೊಗೊಂಡೋಗಿ ಇದು ತೊಗೊಂಡಾದ್ಮೇಲೆ ಒಂದು ಹುಡುಗಿ ಹುಡುಗಿ ತಂದೆ ಯಾರು ಏನಕ್ಕೆ ಮದುವೆ ಬೇಕಾ ನೀವು ದುಡ್ಡು ತಂದ್ರೆ ಮದುವೆ ಮಾಡಿಕೊಡ್ತೀನಿ ಅಂದರೆ ಹೇಳಿದಾರೋ ಆತ ಅವನಕ್ಕೆ ಆ ಹುಡುಗಿ ತಂದೆಗೆ ಹೋಗಿ ಸುಮಾರು ಒಂದು ಹತ್ತು ಲಕ್ಷ ಮೇಲ್ಗಡೆ ಕೊಡ್ತಾರೆ ಮತ್ತು ಒಂದು ಆ ಹುಡುಗಿ ತಂಗಿ ಆ ಹುಡುಗಿಕ ಅಕ್ಕ ಒಬ್ಬರಿದ್ದಾರೆ ಅವ್ರಿಗೆ ಒಂದು ಐಫೋನ್ ಪರ್ಚೇಸ್ ಮಾಡಿ ಕೊಡ್ತಾನೆ ಸೊ ಅವತ್ತನ ದಿವಸ ಐಫೋನ್ ಪರ್ಚೇಸ್ ಮಾಡಿಬಿಟ್ಟು ಒಂದು ಹಣಕಾಸನ್ನು ಹೋಗಿ ಅವ್ರ ಜ ಮನೆಯಲ್ಲಿ ಹೋಗಿ ಕೊಟ್ಟಿದ್ದಾನೆ ಮತ್ತು ಇನ್ನೊಂದು ಹುಡುಗಿಗೆ ಹೋಗಿ ಸುಮಾರು ಒಂದು ಲಕ್ಷ ಕೊಡ್ತಾನೆ மத்த இவன் அக்கூஸ்டு கோ அக்கியூஸு இன்னொந்து லட்ச கொடுத்தானே மொத்த அந்த சாயங்கால இது யார்குல அந்த கொண்டு சாயங்காலம் மத்த ஆ மனிதீ காஃபி எல்லாம் இத்து காஃபி தகண்டுக்குற சந்தர் போலீஸ் காடி மத்திய பிரெஸ் காடி எல்லாம் இரோதான் நோடிபட்டு வாபஸ் திருகி ஹோகிதான இல்லாந்திர அவற்று சாயங்கால வந்து இது யார்க்குறோதுக்கு சாதினா இல்லை சோ காஃபிய தகண்டு அந்த பிரயத்தன மாத்த அவன் சாயங்காலம் வரலே இதோ அந்த கண்டுபந்தித்து ಸೊ ಅವತ್ತೂ ಕೂಡ ರಿಟರ್ನ್ ವಾಪಸ್ಸು ಬಂದಿದ್ದಾನೆ ಸೊ ಅದಾದ್ಮೇಲೆ ಅಲ್ಲಿಂದು ತಪ್ಸ್ಕೊಂಡು ಹೋಗಿದ್ದಾನೆ ಮತ್ತು ಈ ಹರೀಶ್ ಯಾರಿದ್ದಾನೆ ಅವನು ಬ್ಯಾಂಗ್ಳೂರಲ್ಲಿ ಶೆಲ್ಟರ್ ಮತ್ತು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ ಸೊ ಈಗ ಎಲ್ಲ ಅಕ್ಯೂಸರನ್ನು ಕೂಡ ಅರೆಸ್ಟ್ ಮಾಡಿದ್ವಿ ನಮ್ಮ ಟೀಮ್ ವಿರಾಜ್ಪೇಟೆ ಟೀಮ್ ನಮ್ಮ ಅಡಿಷ್ನಲ್ ಎಸ್ ಪಿ ಅವರಲ್ಲಿ ಎಂಟೈರ್ ಟೀಮ್ ಇದರಲ್ಲಿ ಭಾಳಷ್ಟು ವರ್ಕ್ ಮಾಡಿದ್ದಾರೆ ಟೆಕ್ನಿಕಲಿ ಇವನು ಯಾವುದಂದರೆ ಇವನು ಯಾವುದು ಮೊಬೈಲ್ ಫೋನ್ ಯೂಸ್ ಮಾಡೋಲ್ಲ ಸೊ ಅದರಿಂದ ಸ್ವಲ್ಪ ಕಷ್ಟವೇ ಇತ್ತು ಬಟ್ ಆದರೆ ಇವನು ತಪ್ಸ್ಕೊಂಡು ಹೋಗಿ ಒಂದೊಂದು ರೀತಿಯಲ್ಲಿ ಒಂದೊಂದು ಗೆಟಪ್ ಮಾಡ್ಕೊಳ್ತಾನೆ ಇವನು ಕೆಲವೊಂದು ಯೂಟ್ಯೂಬಲ್ಲಿ ಶಾರ್ಟ್ ಫಿಲ್ಮೆಲ್ಲ ಮಾಡಿಬಿಟ್ಟಿದ್ದಾನೆ ರ್ಯಾಪ್ ಸಾಂಗ್ ಮಾಡಿಬಿಟ್ಟಿದ್ದಾನೆ ಸೊ ಅದರಿಂದ ಇವನು ಗೆಟಪ್ ಚೇಂಜ್ ಮಾಡ್ಕೊಳ್ತಾನೆ ಒಂದು ಅಫೆನ್ಸ್ ಮಾಡಿ ಆದಮೇಲೆ ಒಂದೊಂದು ಸಾರಿ ಕೂದಲು ತುಂಬ ಜಾಸ್ತಿ ಕೂದಲು ಇಟ್ಕೊಂಡಿರ್ತಾನೆ ಈಗ ಕಂಪ್ಲೀಟಾಗಿ ಹೆಡ್ ಸೇವ್ ಮಾಡಿಕೊಂಡು ಇವನು ಗುರುತಿಸೋದಕ್ಕೆ ಕಷ್ಟ ಆಗುತ್ತದೆ ಮತ್ತು ಕಣ್ಣಲ್ಲಿ ಲೆನ್ಸ್ ಹಾಕ್ಕೊಳ್ತಾನೆ ಇಂಥಗೆಲ್ಲ ಮಾಡಿಕೊಂಡು ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದಾನೆ ಸೊ ನಮ್ಮ ಟೀಮ್ ಡಿ ಸಿ ಐ ಬಿ ಟೀಮ್ ಡಿ ಸಿ ಐ ಬಿ ಮತ್ತು ನಮ್ಮ ಇನ್ಸ್ಪೆಕ್ಟರ್ ಗೋಣಿಕೊಪ್ಪ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಟೀಮ್ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಬೇಗ ಅಕ್ಯೂಸ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಒಂದು ಐದಾರು ದಿವಸದಲ್ಲಿ ಅಕ್ಯೂಸ್ರನ್ನು ಅರೆಸ್ಟ್ ಮಾಡಿ ಈಗ ಈ ಕೇಸಲ್ಲಿ ಸಂಪೂರ್ಣವಾಗಿ ತನಿಖೆಯನ್ನು ನಡೆಸ್ತಾ ಇದ್ದೀವಿ ಸೊ ಮುಂದಿನ ತನಿಖೆಯಲ್ಲಿ ಈ ತನಿಖೆಯಲ್ಲಿ ನಾವು ಕಂಪ್ಲೀಟಾಗಿ ಎವಿಡೆನ್ಸ್ ಎಲ್ಲ ಕೂಡ ನಮಗೆ ಚೆನ್ನಾಗಿ ಬರ್ತಾಯಿದೆ ಕಲೆಕ್ಟ್ ಮಾಡ್ತಾ ಇದ್ದೀವಿ ಎಲ್ಲ ಎವಿಡೆನ್ಸ್ ಟೆಕ್ನಿಕಲಿ ಕಲೆಕ್ಟ್ ಮಾಡಿ ಈ ಕೇಸಲ್ಲಿ ಈಗ ಹಂಡ್ರೆಡ್ ಪರ್ಸೆಂಟ್ ಕನ್ವಿಕ್ಷನ್ ಮಾಡೋದಕ್ಕೂ ಪ್ರಯತ್ನ ಮಾಡ್ತಿದ್ದೆ ಐದು ಆರೋಪಿ ಎಲ್ಲಿ ಚಿನ್ನ ಕುತ್ತಿಗೆಯಲ್ಲಿ ಕುತ್ತಿಗೆಯಲ್ಲಿರುವ ಚಿನ್ನ ಒಂದನ್ನು ಕೂಡ ತೊಗೊಂಡು ಹೋಗಿದ್ದಾನೆ ಕುತ್ತಿಗೆಯಲ್ಲಿರುವ ಚಿನ್ನ ಮತ್ತು ಡಾಕ್ಯುಮೆಂಟ್ ಕೊಳೆ ಮಾಡಿ ಆದಮೇಲೆ ಅಲ್ಲಿ ಇರುವ ಒಂದು ಹದಿಮೂರು ಲಕ್ಷ ಹಣ ಅವನ ಕುತ್ತಿಗೆಯಲ್ಲಿ ಇದ್ದ ಒಂದು ಗೋಲ್ಡ್ ಚೈನ್ ಅದ್ರ ಜೊತೆಗೆ ಆರ್ ಟಿ ಸಿ ಡಾಕ್ಯುಮೆಂಟ್ಸು ಆ ಜಮೀನು ಡಾಕ್ಯುಮೆಂಟ್ಸು ಅವನ ಕೈಯಲ್ಲಿ ಇತ್ತು ಅದನ್ನು ಅಲ್ಲಿಯೇ ಇದ್ದ ಒಂದು ಬ್ಯಾಗಲ್ಲಿ ತೊಗೊಂಡು ಹೋಗಿ ಅಲ್ಲಿಂದ ತೊಗೊಂಡು ಹೋಗಿದ್ದಾನೆ ಇಲ್ಲ ಇದೆಲ್ಲ ಅವನು ಮಾಡಿರೋ ಮೂವಿ ಈ ಈ ನಿಧಿ ಮೋಸ ಮಾಡಿಬಿಟ್ಟು ಸೊ ಇವನೇ ಮೂವಿ ಮಾಡುವುದು ಸಣ್ಣ ಇಂಥಗೆಲ್ಲ ಮಾಡ್ತಾ ಇದ್ದಾನೆ ಸೊ ಇದರಲ್ಲಿ ಇವನದು ಒಂದು ಅಡ್ವಾಂಟೇಜ್ ಏನಾಯ್ತಂದರೆ ಇವನ ತಲೆಯಲ್ಲಿ ಏನಿತ್ತು ಅಂದರೆ ಸೊ ಎಲ್ಲ ಕಂಪ್ಲೀಟಾಗಿ ಚೇಂಜ್ ಮಾಡಿಕೊಂಡು ಎಸ್ಕೇಪ್ ಆಗಿಬಿಡೋದು ಅಂತ ಪ್ಲಾನ್ ಒಂದು ಇತ್ತು ಅಂದರೆ ಹೇಳ್ತದ ಸೊ ಕಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ ಬಟ್ ವಿ ಗಾಟ್ ದ ಫುಟೇಜಸ್ ಪ್ರದೀಪ್ ಕೊಹ್ಲಿ ಜಾಗ ಸೇಲ್ ಮಾಡೋದಕ್ಕೆ ಒಂದು ಏಕರ್ ಸುಮಾರು ಒಂದು ನಲ್ವತ್ತು ಲಕ್ಷಕ್ಕೆ ಸೇಲ್ ಮಾಡೋದಕ್ಕೆ ಒಪ್ಕೊಂಡಿದ್ದ ಅದರಲ್ಲಿ ಒಂದು ಲಕ್ಷ ಏಕರ್ಗೆ ಒಂದು ಲಕ್ಷ ಏನಕ್ಕೆ ಕಮಿಷನ್ ಕೊಡೋದಕ್ಕೆ ಒಪ್ಕೊಂಡ ಆ ಪ್ರದೀಪ್ ಕೊಹ್ಲಿ ಸೊ ಇದಕ್ಕೆ ಎವಿಡೆನ್ಸು ಇದೆ ಯಾರ ಕಡೆ ಮಾತಾಡಿದ್ದಾನೆ ಅವರ ರೈಟರ್ ಒಬ್ಬರು ಇದ್ದಾರೆ ಒಂದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾನೆ ಈ ಒಂದು ಲಕ್ಷ ಅಡ್ವಾನ್ಸ್ ಕೂಡ ಒಂದು ಕಡೆ ಮೋಸ ಮಾಡಿರೋ ನಿಧಿ ಮೋಸ ಮಾಡಿ ಆ ಒಂದು ಲಕ್ಷ ಅಡ್ವಾನ್ಸ್ ಕೂಡ ತೊಗೊಂಡಿದ್ದಾನೆ ಅಂದರೆ ಹೇಳ್ತಾ ಇದ್ದ ಯಾರು ಕಂಪ್ಲೇಂಟ್ ನಮ್ಮ ನಮ್ಮಲ್ಲಿ ಒಂದು ಕೇಸ್ ಆಗಿದೆ ಅವರು ಕೂಡ ಕಂಪ್ಲೇಂಟ್ ಬಂದಿಲ್ಲ ಈಗ ನಾವು ಕರೆದು ನಾವೇ ಈಗ ಕೇಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ಬೇರೆ ಬೇರೆ ಕಡೆ ಆಗಿದೆ ಸೊ ಅವರು ಸ್ಟೇಷನ್ಗೆ ಹೋಗಿದ್ದಾರ ಕೆಲವೊಂದು ಕೇಸಲ್ಲಿ ಮುಜುಗರಾಗಿ ಕಂಪ್ಲೇಂಟ್ ಕೊಡೋದಕ್ಕೂ ಪ್ರದೀಪ್ ಕೊಹ್ಲಿ ಹತ್ಯಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಪತ್ತೆಗಾಗಿ ರಚನೆ ಮಾಡಲಾಗಿದ್ದ ಉಪವಿಭಾಗ ಮಟ್ಟದ ವಿಶೇಷ ತನಿಖಾ ತಂಡದಲ್ಲಿ ವಿರಾಜಪೇಟೆ ಡಿವೈಎಸ್ಪಿ ಮಹೇಶ್ ಕುಮಾರ್ ಎಸ್ ಗೋಣಿಕೊಪ್ಪಲು ಸಿಪಿಐ ಶಿವರಾಜ್ ಮುದೋಳ್ ವಿರಾಜಪೇಟೆ ಸಿಪಿಐ ಅನೂಪ್ ಮಾದಪ್ಪ ಕುಟ್ಟ ಸಿಪಿಐ ಶಿವರುದ್ರ ಬಿಎಸ್ ಗೋಣಿಕೊಪ್ಪ ಪಿಎಸ್ಐ ಪ್ರದೀಪ್ ಕುಮಾರ್ ವಿರಾಜಪೇಟೆ ಪಿಎಸ್ಐ ಪ್ರಮೋದ್ ಕುಮಾರ್ ಪೊನ್ನಂಪೇಟೆ ಪಿಎಸ್ಐ ನವೀಂಜಿ ಶ್ರೀಮಂಗಲ ಪಿಎಸ್ಐ ರವೀಂದ್ರ ಕುಟ್ಟ ಪಿಎಸ್ಐ ಮಹದೇವ ಹೆಚ್ಕೆ ವಿರಾಜಪೇಟೆ ಗ್ರಾಮಾಂತರ ಪಿಎಸ್ಐ ಲತಾ ಎಂಜೆ ಹಾಗೂ ಉಪವಿಭಾಗ ಮಟ್ಟದ ಅಪರಾಧ ಪತ್ತೆ ದಳದ ಸಿಬ್ಬಂದಿಗಳು ಡಿಸಿಆರ್ಬಿ ಸಿಬ್ಬಂದಿಗಳು ತಾಂತ್ರಿಕ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿದರು